ಮಾವಿನಕಾಯಿ ಆಗಿದೆ, ಮಹಾರಾಷ್ಟ್ರದ ರತ್ನ ಮಾವಿನಕಾಯಿ ಕೊಳ್ಳಿ. ಬೇರೆ ಯಾವ ಮಾವಿನಕಾಯಿ ಸಹ ಆಗಲಿಲ್ಲ ನಮ್ಮಲ್ಲಿ, ಇದು ಮಾತ್ರ ಅದು. ಇದಾಗಿ ನನ್ನ ದೊಡ್ಡ ಭಾವನಿಗಂತೂ ತುಂಬ ಖುಷಿಯಾಗ್ಬೋದು ಈ ಮರ ನೋಡಬೇಕಾದ್ರೆ. ಅವರು ಕೊಟ್ಟ ಗಿಡ ಇದು.
ಡಿಸೈನ್ ಹೋಗುದಲ್ಲ ಇಲ್ಲಿ, ಇಲ್ಲ ಅಪ್ಪನಿಗೆ ನೀರು ಬಿಡ್ಲಿಕ್ಕೆ ಕಷ್ಟ ಆಗ್ತದೆ ಬೆಳಿಗ್ಗೆ ಈ ಮುಳ್ಳು ತಾಗಿಕೊಂಡೆಲ್ಲ.
ಗುಲಾಬಿ ಇದ್ದರೆ ಮುಳ್ಳು. ಈಗಲೇ ಎಷ್ಟು ಕೋಲ್ಡ್ ಉಂಟಲ್ಲ ನೀರು.
ನನ್ನ ಜುಲಿಮ್ಮ, ನನ್ನ ಜುಲಿಮ್ಮ, ಹೌದಾ? ಓ ದೇವ.
ಹುಲಿ ಸಹ ಹೀಗೆ ಕೂತ್ಕೊಳ್ಳೋದೆಲ್ಲ, ಕಾಡಲ್ಲಿ ಹೀಗೆ ಕೂತ್ಕೊಂಡಿರ್ತದೆ. ಯಾರಾದರೂ ಬಂದರೆ ಧಬಕ್ಕಂದು ಅಟ್ಯಾಕ್ ಮಾಡ್ತದಂತೆ ಅಪ್ಪ ಹೇಳೋದಕ್ಕೆ. ನನ್ನ ಅಕ್ಕ ನೋಡಿ, ಮದುವೆ ಆಗಿಂತ ಮುಂಚೆ ಸಹ ಈ ಕೆಲಸ ಇತ್ತು, ಮದುವೆ ಆದಮೇಲೆ ಸಹ ಉಂಟು. ಗಂಡನ ಮನೇಲಿ ಒಂದು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Shubbi, Chubbamma, Jemimah, ನಾವು ಅಕ್ಕ ಮತ್ತು ಅಪ್ಪ ಇಬ್ಬರು ಬಜಾವಿಗೆ ಹೋಗಿದ್ದಾರೆ. ಹಾಗೆ ನಾನು ಮತ್ತು ಜೆಮಿ ಈಗ ಹೋಗ್ತಿದ್ದೇವೆ. ಒಂದು ಬೂಸ್ಟ್ ಎಲ್ಲ ಕುಡ್ದಾಯಿತು ಬೆಳಿಗ್ಗೆದು. ಈಗ ನಾನು ಮತ್ತು ಜೆಮಿ ಹೋಗ್ತಿದ್ದೇವೆ. ಬಾ ಜೆಮಿಗ. ಬರ್ತಿದ್ದಿ ಜೆಮಿ ದೂರ? ಹಾಂ, ಬಜಾವ್ ಮಾಡಲಿಕ್ಕೆ ಚುಕ್ಕಿ ಬಜಾವಾಯಿತು, ಅಕ್ಕ ಕಟ್ತಾ ಇದ್ದಾಳೆ. ಅಪ್ಪ ಇನ್ನೊಂದು ಕಡೆ ಹೋಗಿದ್ದಾರೆ. ಇವತ್ತು ಎರಡು ಕಟ್ಟ ಬಜಾವ್. ಇವಳು ಸಹ ಇದ್ದಾಳೆ ನಮ್ಮೊಟ್ಟಿಗೆನೆ. ಇವರಿಬ್ಬರು ಇದ್ದಾರೆ ರೋಡಲ್ಲಿ ಹೋಗೋರಿಗೆ ಬೊಗಳ್ತಾ ಡ್ಯಾನ್ಸ್ ಮಾಡ್ತಾ ಆಟಾಡ್ತಾ ಇಬ್ಬರು ಇದ್ದಾರೆ. ಹಾಂ ಹಾಂ, ಎಂತ ಕೂರ ಜಿಮ್ಮಿ ಶಿಮ್ಮಿ ಶಿಮ್ಮಿ ಅವಳು ಹೋದ್ಲು, ನಿನ್ನ ಫ್ರೆಂಡು ಹೋದ್ಲು. ನನ್ನ ಅಕ್ಕ ನೋಡಿ, ಮದುವೆ ಆಗಿಂತ ಮುಂಚೆ ಸಹ ಈ ಕೆಲಸ ಇತ್ತು, ಮದುವೆ ಆದಮೇಲೆ ಸಹ ಉಂಟು. ಗಂಡನ ಮನೇಲಿ ಒಂದಿಲ್ಲ ಪುಣ್ಯಕ್ಕೆ. ಈಗ ಇಡುದು ಸಹ ಒಂದು ಕಲೆ, ಅದು ಎಲ್ಲರಿಗೂ ಬರುವುದಿಲ್ಲ. ನನಗೂ ಬರ್ತಿರ್ಲಿಲ್ಲ, ನಾನು ಕಲಿತು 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 ಮತ್ತೆ ಬರಲಿಕ್ಕೆ ಶುರು ಆಯಿತು. ಇಲ್ಲಾಂದರೆ ಅದು ತರಗೆಲೆ ಎಲ್ಲ ಬಿದ್ದು ಹೋಗ್ತದೆ. ನಾವು ಇಡುವ ಕ್ರಮದಲ್ಲಿ ಅದು ನಿಲ್ಲೋದು. ವರ್ಕರ್ಸ್ ಬಂದರು ನೋಡಿ. ನಾವು ಬಜಾವ್ ಮಾಡುವಲ್ಲಿಂದ ವಿಡಿಯೋ ಮಾಡ್ತಿದ್ದೇನೆ. ನೀರು ಬಿಡ್ತಾ ಇದ್ದಾರೆ ನಿನ್ನೆ ಕಟ್ಟಿದ್ದಕ್ಕೆಲ್ಲ. ಅದು ನಮ್ಮ ಪಪ್ಪಾಯಿ ಮರ, ಕೊಟ್ಟಿಗೆ ಹಿಂದೆ ಇದ್ದ ಪಪ್ಪಾಯಿ ಮರ.
ಆಯ್ತಾ?
ಇಟ್ಟು ದನ್ನ ಚೇಂಜ್ ಮಾಡ್ಲಿಕ್ಕೆ ಬಂದೆವು ನಾನು ಮತ್ತು ಅಕ್ಕ. ಹಾಂ, ಇವರಿಬ್ಬರು ಬಂದಿದ್ದಾರೆ. ನಿಮಗೆ ಹೋಗು ಹೋಗು, ಪುಟ್ಟಕ್ಕ ನಾನು ಚೇಂಜ್ ಮಾಡಿ ಬಾ, ಹೋಗು ಕುರ ಹೋಗು. ಆಗುದಿಲ್ಲ ಅನ್ನು, ಹೊಳೆಯಲ್ಲಿ ಕೂರ್ಲಿಕ್ಕೆ ಮಾತ್ರ ಆಗುದು. ಆಗ ನಮ್ಮೊಟ್ಟಿಗೆ ಬೆಳಿಗ್ಗೆ ಬಜಾವಿಗೆ ಬಂದವಳು ಇನ್ನೂ ಕೂಡ ಕಾಡಲ್ಲೇ ಇದ್ದಾಳೆ. ಜಮ್ಮಿ ಮಣ್ಣು ನೋಡಿ ಅವಳ ಮೈಯಲ್ಲಿ. ಜಮ್ಮಿ, ಹಾಂ, ಅಯ್ಯೋ ಜಮ್ಮಿ ಕಾಯ್ತಿದ್ದಾರಂತೆ ನನಗೆ. ಯಾರಾ?
ಆಯ್ತು ನೋಡಿ ಯಾರು ಅಂತ.
ಯಾರು ಕಾಯುದಾ? ಪಡಿ ಚುಬ್ಬನ
ಅವರು ಹೊರಡ್ಲಿಕ್ಕೆ ಅಂದಾಜು ಮಾಡಿದ್ರು, ನಾನು ಹುಡುಕಿಕೊಂಡು ಅಷ್ಟರಲ್ಲಿ ನೀ ಬಂದಿ.
ನಾನು ಬಂದೆ, ಎಲ್ಲಿ ಹೋಗುದಿಲ್ಲ ಬಿಟ್ಟು.
ಹೌದು, ಕೇಳ್ಬೇ ಪೂರ ಅವು ಪೂರ ಕಟ್ತದೆ ಎಪ್ಪೋಡು ಅಡ್ಡ ಹಾಕೊಂಡು.
ಅಪ್ಪ ಅಡಿಕೆ ಇಕ್ತಾ ಇದ್ದಾರೆ, ಹಾಗೆ ನಾನು ಮತ್ತು ಅಕ್ಕನೂ ಬಂದೆವು ಹೆಲ್ಪ್ ಮಾಡಲಿಕ್ಕೆ ಅಪ್ಪನಿಗೆ. ಅವ್ರದ್ದೊಂದು ಪಂಜರ ಆಯಿತು, ಅದನ್ನು ಕೊಂಡೋಗ್ತಾರೆ. ಈ ಪಂಜರ ಉಂಟಲ್ಲ, ಇದು ಸಹ ಅಪ್ಪನೇ ಮಾಡೋದು.
ते तीन नारळ कोण वाटली
ಬಗಿಟ್ಲು.
एक पोयट वाटेर ತಗೋತೆ.
ಏನು ಮಾಡ್ತಿದ್ಯಾ ಅಲ್ಲಿ? ಹಾಂ, ಏನು ಮಾಡ್ತಿದ್ಯಾ? ಹುಲಿ ಸಹ ಹೀಗೆ ಕೂತ್ಕೊಳ್ಳೋದಲ್ಲ, ಕಾಡಲ್ಲಿ ಹೀಗೆ ಕೂತ್ಕೊಂಡಿರ್ತದೆ. ಯಾರಾದರೂ ಬಂದರೆ ಧಬಕ್ಕಂದು ಅಟ್ಯಾಕ್ ಮಾಡ್ತದಂತೆ. ಅಪ್ಪ ಹೇಳುದು ಕೇಳಿದ್ದೇನೆ ಅಷ್ಟೇ, ನಾನೇ ನೋಡಲಿಲ್ಲ. ಕೂಜು ಹೋಗುವ ಮನೆಗೆ ಆಯ್ತು, ನಮ್ದು ಅಡಿಕೆ ಆಯಿತು, ಇನ್ನು ಹೋಗುದು. ನನ್ನ ದೀಪನ್ನು ಕರ್ಕೊಂಡೆ ಅಕ್ಕ ಪಡಿಯನ್ನು ಇಟ್ಕೊಂಡು ಹೋಗುದು.
ನೀನು ತಿಂತಿ ಟಿಂಕಿ?
ಅಷ್ಟು ಸಿಹಿ ಇಲ್ಲ.
ಹಾಕ್ತೇನೆ ನೋಡು. ನಾನು ಟಿಂಕಿ ಅಂತ ತಿನ್ನೋದಿಲ್ಲ, ಸುಮ್ಮನೆ ಹಂಗಿಸ್ತಾನೆ ನಿಲ್ಲುದಷ್ಟೇ. ಟಿಂಕಿ ಇಲ್ಲ, ತಿನ್ನಲ್ಲ ಅವನು. ಈ ಟೈಮ್ ನಮ್ಮದು ಕುಡ್ದಾಯಿತು. ಅಪ್ಪನಿಗೆ ಮತ್ತು ಇವರಿಗೆಲ್ಲ ರಸ್ಕ್ ಹಾಕಬೇಕಲ್ಲ, ನಿನ್ನೆ ಹಾಕಲಿಲ್ಲ ಪಾಪ. ಹಾಗೆ ಎಲ್ರಿಗೂ ಹಾಕಿ ಆಯಿತು. ಇವರಿಗೆ ಸೇನು ಹಾಕುವ. ಅಪ್ಪ ಬಂದರು. ಅಕ್ಕ ಹಾಕ್ತಿದ್ದಲ್ಲ ಇವತ್ತು.
ಅದು ಮತ್ತೀಗ.
ಪಾಪ ಜೂಲಿ, ಅವಳು
ಅಲ್ಲಿ ನೋಡು, ಅಲ್ಲಿ ನೋಡು ಜೂಲಿಮ್ಮ, ನನ್ನ ಜೂಲಿಮ್ಮ.
ಅವಳು ಸಿಗುದೇ ಇಲ್ಲ, ಏನೋ ಒಂದು ಸಿಕ್ಕಿದ್ಲ ಅಕ್ಕ ನೀ ಪುಣ್ಯಕ್ಕೆ.
ಜೂಲಿ.
ಓ ಅಂತ ಮಾಡ್ತಿದ್ದಲ್ಲ ನೋಡಿ.
ಜೋನಿ. ಆಯ್ತು ಆಯ್ತು, ಹೋಗುವ ಆಯ್ತಾ, ಹೋಗುವ ಹೋಗುವ. ಇಕೋ ಇಲ್ಲಿ ನೋಡಿ, ಇಲ್ಲಿ ನೋಡು, ಅಕ್ಕೋ ಅಕ್ಕೋ, ಹಾಗೆ ಮಾಡ್ಲಿಕ್ಕಿಲ್ಲ. ಇಲ್ಲಿ ನೋಡು ಅಕ್ಕೋ, ಅಲ್ಲಿ ನೋಡು, ಅಲ್ಲಿ ನೋಡಪ್ಪ.
ಅನ್ನು ಎಲ್ಲಿ ಜೂಲಿ?
ಆ ಪಮ್ಮಲ ದೇವಿ, ಪಮ್ಮಲ ದೇವಿ, ಜೂಲಿಮ್ಮ, ಆ ನನ್ನ ಜೂಲಿಮ್ಮ, ನನ್ನ ಜೂಲಿಮ್ಮ. ಹೌದಾ? ಓ ದೇವಲಿ, ಓ ಕುഞ്ഞುಪ್ಪಿ.
ಅವಳು ನೋಡುದು, ಅವಳು ನೋಡುದು.
ಆಯ್ತು ಆಯ್ತು ನಾನು.
ಜೂಲು, ನಾವು ಹುಲ್ಲಿಗೆ ಬಂದೆವು. ನಾನು, ಅಕ್ಕ, ದೀಪಿ, ಪಡಿಕಲು ಮತ್ತು ಜಮಿ, ಸಿನಿಗಂಟು. ಹುಲ್ಲಿರ್ದು ಹೋಗುದಿಲ್ಲ ಎಂತ ಹುಲ್ಲಿಲ್ಲ, ತುಂಬ ಹೊತ್ತು ಹುಲ್ಲು ಮಾಡಬೇಕಾಗ್ತದೆ ಮಾತ್ರ. ಏನು ಹೇಳ್ತಿ ಹುಲ್ಲಿಲ್ಲದಕ್ಕೆ? ನಿಮ್ಮದು ಅಭಿಪ್ರಾಯ ಎಂತ? ಹುಲ್ಲು ಜಾಸ್ತಿ ಬರಲಿಕ್ಕೆ ಏನಾದರೂ ಐಡಿಯಾ ಉಂಟಾ? ನೋಡಿ ಗೈಸ್, ವ್ಲಾಗ್ ಮಾಡುವಾಗ ಯಾರು ಮಾತಾಡೋದಿಲ್ಲ ನಮ್ಮಲ್ಲಿ. ಇವತ್ತು ನಮ್ಮ ಇವು ಕೂರ ಇಲ್ಲ, ಇಲ್ಲಾಂದ್ರೆ ಒಮ್ಮೆ ಎರಡು ಸಲ ಕೂತಾಗ್ತಿತ್ತ ಒಂದು ವಾಟರ್ ಥೆರಪಿಗೆ. ನಾನು ಅಕ್ಕ ಹುಲ್ಲಾಗಿ ಹೊಳೆ ಹತ್ರ ಬಂದೆವು. ಹೊಳೆಯೊಂದು ನೋಡಿ ಹೋದರೆ, ಕೈ ಕಾಲು ತೊಳೆದು ಮುಖ ತೊಳೆದು ಹೋದರೆ ನಮಗೆ ಖುಷಿ ಆಗೋದು. ಹಾಗೆ ಈಗಲೇ ಎಷ್ಟು ಕೋಲ್ಡ್ ಉಂಟಲ್ಲ ನೀರು, ಬೆಳಿಗ್ಗೆ ಆದರೆ ಐಸ್ ಐಸ್ ಇರ್ಬೋದು. ಆಯಿತು, ಅಕ್ಕ ತಗೊಂಡು ಹೋಗ್ತಿದ್ದಾಳೆ. ನಾನು ಬೆಕ್ಕು ಮರಿಗಳನ್ನೆಲ್ಲ ಕರೆದೆ. ಕೆಲವರು ಹೋಗಿದ್ದಾರೆ, ಕೆಲವರು ಇಲ್ಲಿ ಉಳಿದಿದ್ದಾರೆ. ನೋಡಿ, ಇವರಿಬ್ಬರು ಇದ್ದಾರೆ. ಜಮಿ ಒಬ್ಬಳು ಹೊಳೆಗೆ ಬಂದಿದ್ದು ನಮ್ಮೊಟ್ಟಿಗೆ, ಬರ್ತಿದ್ದಾಳೆ ಅವಳು. ಇದು ಮನೆ ಕಟ್ಟುತ್ತಾ ಉಂಟು ನೋಡಿ. ಇದು ಯಾವ ಇರುವೆದು ಗೊತ್ತುಂಟಾ? ಗೆದ್ದಲೆಲ್ಲ ಇಲ್ಲಿ ಓಡಾಡ್ತುಂಟು ನೋಡಿ, ಅದೇ ಇರುವೆ ಕಟ್ತಾ ಉಂಟು ಮನೆ ನೋಡಿ, ಓಡಾಡ್ತಾ ಉಂಟು. ಇಲ್ಲೆಲ್ಲ ಕಟ್ಟಿದೆ, ಗೆದ್ದಲಿದೆಲ್ಲ ಮಾತ್ರ ಮನೆ ಇದು. ಎಲ್ಲ ನಾಳೆಗೆ ಇದನ್ನು ಕಟ್ ಮಾಡಿ ಇಡ್ತಿದ್ದಾರೆ. ಈಗ ಕಟ್ ಮಾಡಿಟ್ಟರೆ ನಮಗೆ ಬೆಳಿಗ್ಗೆ ಒಣಗಿಸ್ಲಿಕ್ಕೆ ಆಗ್ಬೋದು, ಮತ್ತು ದನಗಳಿಗೆ ಹಾಕ್ಲಿಕ್ಕೆ ಆಗ್ತದೆ ಈಸಿಯಾಗಿ. ಚೋಕ ಮತ್ತು ನಾನಿಬ್ಬರು ಸೇರಿ ಮೊನ್ನೆ ಪುಚ್ಚಕ್ಕ ಎಲ್ಲ ತೊಟ್ಟಿಲಿ ಹಾಕಿದ ಗಿಡ ಎಲ್ಲ ನೆಟ್ಟಾಯ್ತು. ಇಲ್ಲಿ ಸೈಡಲ್ಲಿ ನೆಟ್ಟಿದ್ದೇವೆ. ಇನ್ನು ಅವಳಿಗೊಂದು ಸಮಾಧಾನ ಆಗ್ಬೋದು. ಕೊಳ್ಳಿ, ಇದೊಂದು ಗಿಡ, ಇಲ್ಲಿ ಇದೊಂದು ಗಿಡ. ನೀವು ಹೇಳಿದ್ರಲ್ಲ, ನಾನು ಇದರ ಹೆಸರು ಕೇಳಿದ್ದೆ, ಎಂಥ ಹೆಸರು ಅಂತ ಹೇಳಲಿಕ್ಕೆ ನೀವು ಮುತ್ತು ಮಲ್ಲಿಗೆ ಅಂತ ಹೇಳಿದ್ರಿ. ಅದು ನಿಜವಾಗಿ ಸಹ ಮುತ್ತು ಮಲ್ಲಿಗೆ ನೋಡಲಿಕ್ಕೆ ಅಲ್ಲ. ಇದರಲ್ಲಿ ಬಿಳಿ ಕಲರ್ದು ಉಂಟು, ಈ ಕಲರ್ ಉಂಟು, ಬೇರೆ ಯಾವ ಕಲರ್ ಉಂಟು ನಿಮ್ಮಲ್ಲೆಲ್ಲ ಉಂಟಾ ಅಂತ ನಂಗೆ ಹೇಳಿ ಆಯಿತಾ. ಬೇರೆ ಕಲರ್ ಇದ್ದರೆ ಲೈಟ್ ಪಿಂಕ್ ಬರ್ಬೋದು ಅಂತ ಅನಿಸ್ತದೆ ಅಲ್ಲ ಆಚು?
ಗೊತ್ತಿಲ್ವ ನಂಗೆ.
ಉಂಟಾ ಅಂತ.
ಈಗ ಇದು ಈಚೆಯಿಂದ ಕೂಡ ಹಗ್ಗ ಹಿಡ್ಕೋ.
ಅದರದ್ದು ಡಿಸೈನ್ ಎಲ್ಲ ಹೋಯಿತು ಹೀಗೆ ಕಟ್ಟಿದರೆ.
ಓ, ಡಿಸೈನ್ ಹೋಗುದಲ್ಲ, ಇಲ್ಲಿ ಇಲ್ಲ ಅಪ್ಪನಿಗೆ ನೀರು ಬಿಡ್ಲಿಕ್ಕೆ ಕಷ್ಟ ಆಗ್ತದೆ ಬೆಳಿಗ್ಗೆ, ಈ ಮುಳ್ಳು ತಾಗಿಕೊಂಡೆಲ್ಲ.
ಗುಲಾಬಿ ಇದ್ದರೆ ಮುಳ್ಳು ತಾಗೋದು. ಮೊದಲು ಗುಲಾಬಿ ಕಲರ್ ಇದು ಗುಲಾಬಿ ಇರಲಿಲ್ಲ.
ಅಲ್ಲ, ಅದು ಎಲ್ಲಿಂದ ಬಿಡುದಪ್ಪ? ಅಲ್ಲೆಲ್ಲ ಬಿಡಬೇಕಲ್ಲ, ಹೋಗ್ಬೇಕಲ್ಲ ಪೈಪ್ ಹಿಡ್ಕೊಂಡು.
ಮೊನ್ನೆ ಅದರದ್ದೆಲ್ಲ ಕಟ್ ಮಾಡಿದ್ದೆ ನಾನು. ಅದು ಹೋಗುದು ಬಳ್ಳಿಯೇ ಇದರದ್ದು. ಈ ಗುಲಾಬಿ ಬಳ್ಳಿ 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 ಹೋಗ್ತದೆ. ಎಲೆ ಬಸಳೆ ಕೂಡ ಸಿಕ್ಕಿತ್ತು, ನಾಳೆ ಇದರದ್ದು ಸಾಂಬಾರು. ಇನ್ನು ಅಲ್ಲಿ ನಮ್ಮ ಬೆಂಡೆಕಾಯಿಯ ಸಾಲಲ್ಲಿ ತುಂಬ ಉಂಟಲ್ಲ, ಅದನ್ನು ಸೇರಿಸಿ ಇದರದ್ದು ಸಾಂಬಾರು ನಾಳೆ. ಮಾವಿನಕಾಯಿ ಆಗಿದೆ, ಮಹಾರಾಷ್ಟ್ರದ್ದು ರತ್ನ ಮಾವಿನಕಾಯಿ ಕೊಳ್ಳಿ. ಬೇರೆ ಯಾವ ಮಾವಿನಕಾಯಿ ಸಹ ಆಗಲಿಲ್ಲ ನಮ್ಮಲ್ಲಿ, ಇದು ಮಾತ್ರ ಅದು. ಇದಾಗಿ ಈಗ ಎರಡನೇ ಸಲ ಅದು ಸಹ ಹೂ ಹೋಗ್ತಾ ಉಂಟು ನೋಡಿ. ಎರಡನೇ ಸಲ ಹೂವಲ್ಲಿ ಸಹ ನಿಲ್ಬೋದು ಅಂತ ಅನಿಸ್ತದೆ, ಗೊತ್ತಿಲ್ಲ ನನಗೆ. ಲಾಸ್ಟ್ ಟೈಮ್ ಎರಡನೇ ಸಲ ಹೂ ಹೋದಲ್ಲಿ ನಿಂತದ್ದು. ಹಾಗೆ ನನ್ನ ದೊಡ್ಡ ಭಾವನಿಗಂತೂ ತುಂಬ ಖುಷಿಯಾಗ್ಬೋದು ಈ ಮರ ನೋಡಬೇಕಾದ್ರೆ. ಅವರು ಕೊಟ್ಟ ಗಿಡ ಇದು. ಈಗ ಸಂಜೆದು ಚಹಾ ಕುಡಿತಿದ್ದೇವೆ. ನಮಗೆ ಹೂ ಗಿಡ ನೆಟ್ಟು ಕಳೆ ಗಿಳಿ ಎಲ್ಲ ತುಂಬ ಸುಸ್ತಾಗಿ ಹಸಿವಾಗಿ, ಹಾಗೆ ಬೆಳಿಗ್ಗೆದು ತಿಂಡಿ ಚಹಾ, ನನ್ನ ಫೇವ್ರೇಟ್ ಕಣ್ಣ ಚಹಾ. ಟಿಂಕಿಗೆಲ್ಲ ಒಂದೊಂದು ಹಾಕಿ ಆಯ್ತು. ಅಪ್ಪ ಬಂದರು ಇವಾಗ ಚಹಾ ಕುಡಿಲಿಕ್ಕೆ. ಅವರೇನು ಬರೀ ಚಹಾ ಮಾತ್ರ ಕುಡಿಯೋದು.